ಅರಸು ಸಿನಿಮಾ ನಾಯಕಿ ಮೀರಾ ಜಾಸ್ಮಿನ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಏನಾಯಿತು ಹಾಗಾದ್ರೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮೀರಾ ಜಾಸ್ಮಿನ್ ಅವರು ಮೌರ್ಯ ಸಿನಿಮಾದ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಂಥ ಇವರು ಅರಸು ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಾರೆ. ಹೇಳಬೇಕು ಅಂದರೆ ಮೀರಾ ಜಾಸ್ಮಿನ್ ಅವರು ಅಭಿನಯಿಸಿದಂಥ ಎಲ್ಲ ಸಿನಿಮಾಗಳು ಬಹುತೇಕ ಕನ್ನಡದಲ್ಲೂ ಕೂಡ ಸೂಪರ್ ಡೂಪರ್ ಇಟ್ಕೊಂಡಿದೆ. ಹಾಗೆ ಇವರ ಮುಗ್ಧ ನಗು, ಹಾಗೆ ಇವರ ನ್ಯಾಚುರಲ್ ಬ್ಯೂಟಿಗೆ ಸಾಕಷ್ಟು ಜನ ಫಿದಾ ಆಗಿರೋದಂತೂ ಸತ್ಯ. ಅಷ್ಟೇ ಅಲ್ಲ, ಇವರೊಬ್ಬರು ಹುಡುಗನನ್ನು ಕೂಡ ಪ್ರೀತಿ ಮಾಡಿ ದುಬೈಗೆ ಕೂಡ ಹೋಗ್ತಾರೆ. ಇದಾದ ನಂತರ ಅಲ್ಲಿ ಸಾಕಷ್ಟು ಏರಿಳಿತಗಳು ಕಾಣುತ್ತೆ. ಹಾಗೆ ಇವರು ನಂಬಿದಂಥ ಹುಡುಗ ಮೋಸ ಕೂಡ ಮಾಡ್ತಾನೆ. ಇದೆಲ್ಲ ಆದ ನಂತರ ಕೇರಳಕ್ಕೆ ಕೂಡ ಬರ್ತಾರೆ. ಸದ್ಯ ಕೇರಳದಲ್ಲಿ ಈಗ ಅವರೊಬ್ಬರೇ ವಾಸವಿದ್ದಾರೆ. ಇದರಿಂದ ಸಿನಿಮಾ ರಂಗದಿಂದಲೂ ಕೂಡ ತುಂಬಾ ದೂರ ಆಗ್ತಾರೆ. ಅವ್ರ ತಂದೆ ಫಿಲಿಪ್ಸನ್ನು ಕೂಡ ಇತ್ತೀಚೆಗೆ ಕಳೆದುಕೊಳ್ತಾರೆ. ಇದೆಲ್ಲ ಆದ ನಂತರ ಮೀರಾ ಜಾಸ್ಮಿನ್ ಅವರು ಇಂದು ಒಂಟಿಯಾಗಿ ಜೀವನವನ್ನು ಕೂಡ ಸಾಗಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಈ ಮೂಲಕ ಅವರು ಚಿತ್ರರಂಗದಿಂದ ಇನ್ನಿಲ್ಲವಾಗಿ ಹೋದ್ರಂದು ಕೂಡ ತಪ್ಪಾಗಲಾರದು. ಮೀರಾ ಜಾಸ್ಮಿನ್ ಅವರು ಅದ್ಭುತವಾದ ನಟಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮನೋಜ್ಞವಾದ ನಟಿ, ಹಾಗೆ ಮನೆ ಮಗಳ ರೀತಿಯಲ್ಲಿ ಕಾಣುವಂಥ ಅದ್ಭುತವಾದ ಕಲಾವಿದೆ. ಇಂಥ ನಟಿಯನ್ನು ಕಳೆದುಕೊಂಡಂಥ ಕನ್ನಡ ಚಿತ್ರರಂಗ ಇಂದು ತುಂಬಾ ಬೇಸರದಲ್ಲಿದೆ. ತುಂಬಾ ದೂರ ಹೋಗ್ಬಿಟ್ರು ಅಂತ ಹೇಳ್ಬೋದು.